ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಸಾಧನೆ ಪಥದಲ್ಲಿ ನಡೆಯುವವರಿಗೆ ಅವಮಾನ, ಅದನ್ನು ಹೇಗೆ ಎದುರಿಸಿ ಈ ಜಗತ್ತಿನಲ್ಲಿ ನಾವು ಬದುಕಿ ತೋರಿಸಬೇಕನ್ನುವಂಥ ವಿಷಯ. ಭಯದಿಂದ ಭಕ್ತಿ, ಭಕ್ತಿಯಿಂದ ಏಕಾಗ್ರತೆ, ಏಕಾಗ್ರತೆಯಿಂದ ಸಾಧನೆ, ಸಾಧನೆಯಿಂದ ಮುಕ್ತಿ. ಭಯದಿಂದ ಭಕ್ತಿ ಅಂದರೆ ಯಾವುದೇ ವಿಷಯದಲ್ಲಿ ನಾವು ಭಯವನ್ನು ಉತ್ಪತ್ತಿ ಮಾಡಿದಾಗ ಅಂದರೆ ಯಾವ ಥರ ಆಗ್ತದಪ್ಪ, ಏನು ಇದರಿಂದ ನಾನು ಏನಾಗುತ್ತಾ ಅನ್ನುವಂಥ ವಿಚಾರ ಒಳಗಲ ಅಂತರಾತ್ಮದಲ್ಲಿ ಭಯ ಅಂದರೆ ನಾವು ಮಾಡ್ತಕ್ಕಂಥ ಕಾರ್ಯ ಹೆದರಿಕೆಯಿಂದ ಮಾಡಿದರೆ ಮಾತ್ರ. ಭಯದಿಂದ ಭಕ್ತಿ, ಭಕ್ತಿ ಬರ್ತದ. ಭಯ ಇತ್ತಪ್ಪ ಅಂದ್ರೆ ಏನಾಗ್ತದೋ ಏನಂತ ದೇವ್ರ ಮೇಲೆ ಇರ್ಬೋದು, ಗುರು ಹಿರಿಯರ ಮೇಲೆ ಇರ್ಬೋದು, ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ಕೂಡ ಇರ್ಬೋದು. ಭಯದಿಂದ ಭಕ್ತಿ, ಭಕ್ತಿ ಇತ್ತಪ್ಪ ಅಂದ್ರೆ ಮನಸ್ಸು ತಾನೇ ಈಶ್ವರ, ಈಶ್ವರ ಅಂದರೆ ಸ್ವರದಲ್ಲಿ, ನಮ್ಮ ಉಸಿರಾಟದಲ್ಲಿ ಶಿವ ಇದ್ದಾನೆ. ಅದಕ್ಕೆ ಈಶ್ವರ ಅಂದ್ರೆ ಉಸಿರಾಟ, ಈಶ್ವರ ಅಂದ್ರೆ ಭಗವಂತ. ಈಶ್ವರದಲ್ಲಿ ಈಶ್ವರ ಇರ್ತಾನೆ ಅನ್ನುವಂತೆ ಭಯದಿಂದ ಭಕ್ತಿ, ಭಕ್ತಿಯಿಂದ ಏಕಾಗ್ರತೆ, ಏಕಾಗ್ರತೆ ಬಂದಾಗ ಮಾತ್ರ ನಾವು ಶಿವನಾಗಲು ಸಾಧ್ಯ. ಭಯದಿಂದ ಭಕ್ತಿ, ಭಕ್ತಿಯಿಂದ ಏಕಾಗ್ರತೆ, ಏಕಾಗ್ರತೆಯಿಂದ ಸಾಧನೆ ಆಗ್ತದ. ನಾವು ಮಾಡ್ತಕ್ಕಂಥ ಕಾರ್ಯ ಸಾಧನೆ ಆಗ್ತದ. ಸಾಧನೆಯಿಂದ ಮುಕ್ತಿ. ನಾವು ಸಾಧನೆ ಮಾಡಿದರೆ ಅದಕ್ಕೊಂದು ಮುಕ್ತಿ, ಅದಕ್ಕೊಂದು ಕೊನೆ ಅನ್ನುವಂಥ ವಿಚಾರ ಇರ್ತದ. ನಾವು ಸಾಧನೆಯ ಪಥದಲ್ಲಿ ನಡೆಯುತ್ತಿರುವಾಗ ಪ್ರಮಾದ, ಅವಮಾನ, ಸೋಲು, ಹತಾಶೆ, ವಿಷಾದ, ತಿರಸ್ಕಾರಗಳೆಲ್ಲ ಸಹಜ. ಮೊದಲು ನಮಗೆ ಅವಮಾನ, ಆಮೇಲೆ ಸನ್ಮಾನ, ಆಮೇಲೆ ಪುರಸ್ಕಾರ, ಗೌರವ ಬರ್ತದೆ. ಅದಕ್ಕೆ ಮೊದಲು ಭಯ ಇರ್ತದಲ್ವಾ? ಭಯದಿಂದ ಭಕ್ತಿ ಬರಬೇಕು. ಭಕ್ತಿ ಬಂದಾಗ, ಭಗವಂತ ನಮಗೆ ಬಂದಾಗ, ನಮಗ ಅವಮಾನ ಅಪನಿಂದನೆ ಬಂದಾಗ ಸನ್ಮಾನ ಪುರಸ್ಕಾರಗಳು ತಾವೇ ನಮ್ಮನ್ನ ಹುಡುಕೊಂಬರ್ತವೆ. ಅವಮಾನ, ಹತಾಶೆ, ವಿದಾಶೆ, ತಿರಸ್ಕಾರ ಎಲ್ಲ ಸಹಜ. ಅಂಥವರನ್ನು ಅವರು ಎಂಥ ಸಾಧಕರೇ ಇರಲಿ, ಅವುಗಳನ್ನೆಲ್ಲ ಎದುರಿಸಿ ಯಾರು ಯಶಸ್ವಿನ ಶಿಖರ ತಲುಪಿಲ್ಲ. ನಿಮಗೂ ಇಂಥ ಅನುಭವವಾದಾಗ ಕೈ ಚೆಲ್ಲಬೇಕಾಗಿಲ್ಲ. ಅಂದರೆ ಅದನ್ನು ಯೋಚಿಸ್ತಾ ಕೂಡುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಭಕ್ತಿ ಇಟ್ಕೊಂಡು, ಭಕ್ತಿಯಲ್ಲಿ ಭಗವಂತ ಇರ್ತಾನ. ಭಗವಂತ ನಮಗೆ ದಾರಿ ತೋರಿಸಿದಾಗ ನಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಮುಕ್ತಿ ಸಿಗ್ತದ ಅನ್ನುವಂಥ ವಿಚಾರ. ಅದಕ್ಕೆ ಏಕಾಗ್ರತೆಯೇ ಮನುಷ್ಯನಿಗೆ ಮುಖ್ಯ. ಇದನ್ನು ಯಾವ ರೀತಿ ಎದುರಿಸ್ಬೇಕಂದ್ರೆ ಮೌನಂ ಸರ್ವಸಮ್ಮತಿ ಲಕ್ಷಣಂ. ಎಲ್ಲ ಕಾರ್ಯಗಳನ್ನು ಮೌನದಿಂದಲೇ ಎದುರಿಸ್ಬೇಕು.
ಅವರಿಗೆ ನಾವು ಅವಮಾನ ಮತ್ತು ಅಪಮಾನ ನಿಂದನೆ ಮಾಡ್ತಕ್ಕಂಥ ವ್ಯಕ್ತಿಗಳ ಮುಂದೆ ನಿಂತ್ಕೊಂಡು ಇದಿರು ವಾದಿಸಬಾರದು. ಅವರನ್ನು ಗೆಲ್ಲಬೇಕಾದರೆ ಮೌನದಿಂದಲೇ ಅವರನ್ನ ಗೆದ್ದು ನಾವು ಸಾಧನೆ ಮಾಡಬೇಕು ಅನ್ನುವಂಥ ವಿಚಾರ ಇವತ್ತಿನ ದಿನ ತಮ್ಮೆಲ್ಲರಿಗೂ ಹಂಚಿಕೊಂಡಿದ್ದೇನೆ. ಬಂಧುಗಳೇ, ನಮ್ಮ varadhashankara YouTube ಚಾನಲನ್ನು ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಬೆಳೆಸಿ ಉಳಿಸಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅನ್ನುವಂಥ ವಿಚಾರ ಹೇಳುತ್ತಾ ಇವತ್ತಿನ ವಿಚಾರಕ್ಕೆ ಧನ್ಯವಾದ ಹೇಳ್ತಾ ಇದ್ದೇನೆ. ವಂದನೆಗಳು.